Vinayyogi Guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾದರೆ, ಉಸಿರಾಟದ ಸಮಸ್ಯೆ. ನೋಡಿ, ಉಸಿರಾಟದ ಸಮಸ್ಯೆ ಏನಕ್ಕೆ ಬರುತ್ತೆ ಗೊತ್ತಾ? ಯಾರ್ಯಾರಿಗೆ ಉಸಿರಾಟದ ಸಮಸ್ಯೆ ಇದೆ, ನಾನು ಕೂತ್ಕೊಂಡೇ ಹೇಳ್ಬಿಡ್ತೀನಿ, ಇಂಥ ಕಾಯಿಲೆ ಅಂದರೆ ಇಂಥ ಸ್ವಭಾವ ಇರುತ್ತೆ ಅಂತ ನಾನು ಹೇಳ್ಬಿಡ್ತೀನಿ. ಇಂಥ ಸ್ವಭಾವ ಇತ್ತು ಅಂದರೆ ಇಂಥ ಕಾಯಿಲೆ ಬಂದೇ ಬರುತ್ತೆ ಅಂತ ಹೇಳ್ತೀನಿ. ಅವ್ರಿಗೆ ಗಾಬರಿ ಇತ್ತು ಅಂತಂದರೆ, ತುಂಬ ಭಯ ಇತ್ತು ಅಂತಂದರೆ ಅವ್ರಿಗೆ ಉಸಿರಾಟದ ಸಮಸ್ಯೆ ಇರುತ್ತೆ, ತಿಳ್ಕೊಬಿಡಿ, ಗೊತ್ತಲ್ಲ. ಈ ಉಸಿರಾಟದ ಸಮಸ್ಯೆ ಎಲ್ಲ ಮತ್ತು ಲಂಗ್ಸ್ ಪ್ರಾಬ್ಲಮ್ ಇರುವಂಥವ್ರು ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ಲೈಟಾಗಿ ಜಾಗಿಂಗ್ ಮಾಡಬೇಕು, ನಿಂತ್ಕೊಂಡಂಗೆ ಜಾಗಿಂಗ್ ಮಾಡಬೇಕು, ಗೊತ್ತಾ. ಬಾಳೆಹಣ್ಣನ್ನು, ಎಸ್ಪೆಷಲಿ ಪಚ್ಚ ಬಾಳೆಹಣ್ಣನ್ನು ತಿನ್ನಲೇಬಾರ್ದು, ವೆರಿ ಡೇಂಜರ್. ಏಲಕ್ಕಿ ಬಾಳೆಹಣ್ಣು ಒಂದು ವಿಚಾರದಲ್ಲಿ ತಿನ್ನಿ, ತೊಂದರೆ ಇಲ್ಲ, ಆದರೆ ಪಚ್ಚ ಬಾಳೆಹಣ್ಣು ತಿನ್ನಬಾರ್ದು, ಗೊತ್ತಲ್ಲ. ನಾವು ಮಾಡ್ಕೊಳ್ಳಿ. ಮತ್ತು ಯಾವುದೇ ರೀತಿಯಂಥ ಒಂದು ಇದು ಉಸಿರಾಟದ ಸಮಸ್ಯೆ ಇತ್ತು ಅಂತಂದರೆ ನೀವು ಪ್ರಾಣ ಮುದ್ರೆಯನ್ನು ಮಾಡಿ. ನಂಬರ್ 2 ತೋರಿಸಿದ್ರೆ ಇದು ತೋರಿಸ್ತೀನಿ. ಕಿರುಬೆರಳು, ಉಂಗುರದ ಬೆರಳು, ತೋರ್ಬೆರಳು, ಮಧ್ಯದ ಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ಪ್ರಾಣಮುದ್ರೆ. ಈ ಪ್ರಾಣಮುದ್ರೆಯನ್ನು ನೀವು 20 ನಿಮಿಷಗಳ ಕಾಲ ಮಾಡ್ತಂದರೆ ಉಸಿರಾಟದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ. ಇದನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷ ಒಂದು ಮುದ್ರೆಯ ವಿಚಾರ. ಇನ್ನು ಮನಿ ಸೂತ್ರದಲ್ಲಿ ನಾನು ನಿಮಗೆ ದುಡ್ಡು ಬರೋದು ಹೇಗೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಅಲ್ಲ. ಏನು ಅಂತಂದರೆ, ಇವಾಗ ಎಕ್ಸಾಂಪಲ್, ನೀವು ಒಂದು ವ್ಯಾಪಾರ ಮಾಡ್ತಾ ಇದ್ದೀರಾ. ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಅದನ್ನು ವಿಜುವಲೈಸ್ ಮಾಡಬೇಕು. ವಿಜುವಲೈಸ್ ಅಂತಂದರೆ ಏನು? ನೀವು ಈಗ ಎಕ್ಸಾಂಪಲ್ ಬೆಳಗ್ಗೆ ತಿಂಡಿ ತಿಂದ್ರಿ, ಅದನ್ನು ಹೇಗೆ ತಿಂದ್ರಿ ಅಂತ ನೀವು ಕಣ್ಣಾರೆ ನೋಡಿದ್ದನ್ನು ನೀವು ಮನಸ್ಸಿನಲ್ಲಿ ಅಂದ್ಕೊಳ್ಳುವಂಥದ್ದನ್ನು ವಿಜುವಲೈಸೇಷನ್ ಅಂತ ಹೇಳ್ತಾರೆ. ಈಗ ನಿಮಗೆ ದುಡ್ಡು ಬರಬೇಕು ಅಂದರೆ ದುಡ್ಡನ್ನ ಎಕ್ಸಾಂಪಲ್ 2 ಲಕ್ಷ ಬರಬೇಕು. 2 ಲಕ್ಷವನ್ನು ನೀವು ಎಣಿಸ್ತಾ ಇರೋ ಥರ ನೀವು ವಿಜುವಲೈಸ್ ಮಾಡಬೇಕು, ಅಂದರೆ ಕಲ್ಪನೆ ಮಾಡ್ಕೋಬೇಕು.
ದುಡ್ಡನ್ನು ಎಣಿಸ್ತಾ ಇರಂಗೆ ಆ ಕೈನ ಹೆಂಗೆ ಫೀಲ್ ಮಾಡಬೇಕು ಅಂತಂದರೆ, ಆ ದುಡ್ಡು ಹಿಂಗೆ ಎಣಿಸ್ತಾ ಇದ್ರೆ ಎಷ್ಟು ಸ್ಮೂತಾಗಿದೆ ಅಂತ ನಿಮಗೆ ಫೀಲ್ ಆಗಬೇಕು. ನಿಜವಾಗ್ಲೂ ಮುಟ್ಟುತ್ತು ಅಂತಂದರೆ ಎಷ್ಟು ಫೀಲ್ ಆಗುತ್ತೋ ಅದು ನಿಮ್ಗೆ ಆಗಬೇಕು. ಅದಾಯಿತು ಅಂತಂದರೆ that visualisation ಆದಂಗೆ ಲೆಕ್ಕ. ಈಗ 2 ಲಕ್ಷ ಬೇಕು, 2 ಲಕ್ಷನ ನೀವು 2 ಲಕ್ಷ ಯಾರೋ ಕೊಟ್ಟರು ಅಂದ್ಕೊಳ್ಳಿ, ಅದನ್ನು ಎಣಿಸ್ತಾ ಇದ್ದೀರಾ ಅಥವಾ ಬ್ಯಾಂಕಲ್ಲೇ ಇಸ್ಕೊಂಡು ಎಣಿಸ್ತಾ ಇದ್ದೀರಾ. ಆ 2 ಲಕ್ಷನ ಎಣಿಸ್ಕೊಂಡು ಇಟ್ಟುಕೊಂಡ ಹಾಗೆ ನೀವು ಏನಾರು ಪಕ್ಕಾ ವಿಜುವಲೈಸ್ ಮಾಡಿಬಿಟ್ರೆ ಅದು ಧ್ಯಾನಕ್ಕೆ ಹೊರಟೋಗ್ಬಿಡ್ತದೆ. ಅದು ಆ ಧ್ಯಾನದಿಂದ ಅದು ರಿಯಲ್ ಆಗೋಕ್ಕೆ ಅಂಥದ್ದೇ ಜನ ಸಿಗ್ತಾರೆ, ಮತ್ತು ಅಂಥದ್ದೇ ವ್ಯಾಪಾರ ಆಗುತ್ತೆ, ಅದೆಲ್ಲವೂ ಕೂಡ ನಡೀತಾ ಹೋಗುತ್ತೆ ಜೀವನದಲ್ಲಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ನೀವು ಅದನ್ನು ವಿಜುವಲೈಸ್ ಮಾಡಬೇಕು. ನೀವು ಧ್ಯಾನ ಮಾಡುವಂಥ ಅವಶ್ಯಕತೆ, ನೀವು ಅದನ್ನು ಹೇಗಿದೆ, ನನ್ನ ದುಡ್ಡು ಬರ್ತಾ ಇದೆ, ನನಗೆ ಬಂದಿದೆ, ನಾನು ಎಣಿಸ್ಕೊಂಡೆ, ಆ ದುಡ್ಡು 2 ಲಕ್ಷ ಬಂತು ಅಂದರೆ ಏನು ಮಾಡ್ತಾ ಇದ್ದೀನಿ, ಈಗ 2 ಲಕ್ಷ ಬಂತು, ಅದನ್ನು ತಗೊಂಡು ನೀವೇನು ತಗೋತಾ ಇದ್ದೀರಾ, ಏನೋ ವಸ್ತು ಖರೀದಿ ಮಾಡ್ತಾ ಇದ್ದೀರಾ ಅಥವಾ ಇನ್ಯಾರಿಗೋ ಕೊಡ್ತಾ ಇದ್ದೀರಾ, ಇನ್ನೇನೋ ಸಾಲ ತೀರಿಸಿದ, ಅದನ್ನು ಮಾಡಿದಾಗ ಫುಲ್ಲು ಡೀಟೈಲಾಗಿ ಒಂದು ಸೀನನ್ನು 2 ಲಕ್ಷ ಬಂದಿದೆ, ಆ ದುಡ್ಡನ್ನು ತೆಗೆದುಕೊಂಡು ನೀವೇನೋ ಸಾಲ ಮಾಡಿ ಯಾರಿಗೋ ಕೊಟ್ಟಿರ್ತೀರ, ಆ ಸೀನಲ್ಲಿ ವಿಜುವಲೈಸ್ ನೀವು ಮಾಡಿಬಿಡ್ತು ಅಂತಂದರೆ ನಿಮಗೆ ಅದು ರಿಯಲ್ಲಾಗಿ ಆಗ್ಬಿಡುತ್ತೆ. ಇದೇ ಮೇ 10ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹಣ ವಶೀಕರಣ, ಜನವಶೀಕರಣ ಶಿಬಿರವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹೆಸರನ್ನು ಬರೆಸಿ ಮತ್ತು ಬೇಗ ಬೇಗ ರಿಜಿಸ್ಟರ್ ಆಗಿ ಖಂಡಿತವಾಗಲೂ ಕೂಡ ಆ ಹಣ ವಶೀಕರಣ, ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ. ಅದ್ಭುತವಾದಂಥ ಒಂದು ವಿಚಾರಗಳು, ಯಾಕಂದರೆ ಇದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನೀವೊಂದು ಹೊರಗಡೆ ಹೋಗ್ಬೇಕು ಅಂತಂದ್ರೂ ಕೂಡ ಏನು ಡ್ರೆಸ್ ಮಾಡ್ಕೊಂಡು ಹೋಗ್ತೀರಾ, ಏನಕ್ಕೆ 4 ಜನ ನಂಗೆ ಗೌರವ ಕೊಡಲಿ, ಅವ್ರು ವಶೀಕರಣ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡಲಿ ಅನ್ನೋದು. ಅದಕ್ಕೋಸ್ಕರ ನಾನು ಜನವಶೀಕರಣ ತಂತ್ರವನ್ನು ಕಲ್ತ್ಕೋಬೇಕು. ಮೇ 10ನೇ ತಾರೀಕಿಂದ 7 ದಿನದ ಒಂದು ಕ್ಲಾಸ್ ಇದೆ, ಕಾರ್ಯಾಗಾರ ಇದೆ. ಇನ್ನು 2 ದಿನ ನೀವು 1000 ಪ್ರಶ್ನೆಗಳನ್ನು ಬೇಕಾದರೂ ನೀವು ಕೇಳಬಹುದು ಆನ್ಲೈನಲ್ಲಿ ಮುಖಾಂತರ ಮುಖಾಮುಖಿಯಾಗಿ. ಅದ್ಭುತವಾದಂಥ ಒಂದು ಕ್ಲಾಸಸ್ಸು. ಅದನ್ನು ನೀವು 7 ದಿನದಲ್ಲೇ ನಿಮಗೆ ರಿಸಲ್ಟನ್ನು ನಾನು ತೋರಿಸ್ತೀನಿ. ಎಷ್ಟೊಂದು ಹಣಕಾಸಿನ ಒಂದು ಸಮಸ್ಯೆ ಬರಬೇಕಾಗಿರೋ ದುಡ್ಡು ಎಲ್ಲ ಕೂಡ ಬಂದ್ಬಿಡುತ್ತೆ. ಮೇಯ್ನಾಗಿ ಬರಬೇಕಾಗಿರೋ ದುಡ್ಡು ಒದಾಡ್ತಾರೆ ಜನ, ಯಾಕಂದರೆ ಇವ್ರು ಕಷ್ಟಪಟ್ಟಂಥ ದುಡ್ಡು ಬೇರೆ ಹಂಗೆ ಬಂದು ಹಂಗೆ ಹೋಯ್ತು ಅಂದರೆ ತಲೆ ಕೆಡಿಸ್ಕೊಳಂಗಿಲ್ಲ. ಇವ್ರು ಬರಬೇಕಾಗಿರೋ ದುಡ್ಡು ಇದೆಯಲ್ಲ ಅದು ತುಂಬ ಅಂದರೆ ತುಂಬ. ಮತ್ತು ಯಾವ ರೀತಿ ಗುಪ್ತಧನವನ್ನು ಆವಾಹನೆ ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಲೈಫ್ ಲಾಂಗ್ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಿಮಗೆ ದುಡ್ಡು ಬರ್ತಾನೇ ಇರಬೇಕು, ದುಡ್ಡು ಖರ್ಚೇ ಆಗಬಾರ್ದು. ಆ ರೀತಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇದೆಲ್ಲ ಅದ್ಭುತವಾದಂಥ ಒಂದು ತಂತ್ರದ ಒಂದು ವಿಚಾರಗಳಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಸನ್ನು ಜಾಯ್ನ್ ಆಗಿ ಅಲ್ಲ. ಇದು ವಿಶೇಷವಾದಂಥ ಒಂದು ಹಣ ವಶೀಕರಣದ ತರಗತಿ ಮತ್ತು ಕಾರ್ಯಾಗಾರ ಮತ್ತು ಶಿಬಿರ ಅಂತ ಹೇಳ್ಬೋದು.
ಇದು ಪಕ್ಕ ವೈಜ್ಞಾನಿಕವಾಗಿ ಇರುವಂಥದ್ದು. ಬಟ್ ನಾವೇನು ಮಾಡ್ತೀವಿ, ಅಯ್ಯೋ ನನಗೆಲ್ಲಿ ಬರುತ್ತೆ ಬಿಡು, ಬರೋದೇ ಇಲ್ಲ. ನೀವು ವಿಜುವಲೈಸು ಮಾಡಲ್ಲ. ನೀವೇನು ಅನ್ಕೋತೀರೋ ಅದು ಆಗ್ಬಿಡ್ತು ಅಂತಂದರೆ, ಅದು ನೀವೇನು ಅನ್ಕೋತೀರೋ ಅದನ್ನು ಪಕ್ಕಾ ನೀವು ಕಣ್ಣಾರೆ ಕಲ್ಪನಾ ಶಕ್ತಿಯಿಂದ ನೋಡ್ಬಿಡ್ತು ಅಂದರೆ ಅದು ಆಗ್ಬಿಡುತ್ತೆ. ಅದೆಲ್ಲ ಕಣ್ಣಿಗೆ ಕಾಣದೇ ಇರೋಂಥ ವಿಚಾರ. ಅದು ವಿಜುವಲೈಸ್ ಹೆಂಗೆ ಮಾಡಬೇಕು? ಅದು 100% ಆಗೇ ಆಗುತ್ತೆ. ನಿಮ್ಗೆ ದುಡ್ಡು ಬರಬೇಕು, ಬಂದೇ ಬರುತ್ತೆ. 10 ಲಕ್ಷ 10 ಕೋಟಿ ಅಂತ ನೀವು ಕೊಡಿ. ನೀವು 10 ಕೋಟಿ ನೀವು ಜೀವಮಾನದಲ್ಲಿ ನೋಡಿರಲ್ಲ, ಬೇರೆಯವ್ರ ಹತ್ರನೂ ನೀವು ನೋಡಿರಲ್ಲ, ಅದಕ್ಕೆ ನಿಮ್ಗೆ ಬರಲ್ಲ. ಬಟ್ ನಿಮ್ಗೇನಾಗುತ್ತೆ ಅಂತಂದರೆ, ನೀವು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಮಾಡ್ತಾ 1000, ಲಕ್ಷ, ಕೋಟಿ, ಆಮೇಲೆ ಈ ಒಂದು ಕೋಟಿನ ನೀವು ಎಣ್ಸಿಟ್ಟಿರ್ತೀರ. ಈ ಥರ ಹತ್ತಿದ್ರೆ ಹೆಂಗಾಗುತ್ತೆ ಅಂತ ನೀವು ಕಲ್ಪನೆ ಮಾಡ್ಕೋದ್ರೆ 10 ಕೋಟಿ ಬರುತ್ತೆ. ನೀವು ಸಡನ್ನಾಗಿ 10 ಕೋಟಿ ನೀವು ಕಲ್ಪನೆ ಮಾಡ್ಕೊಂಡ್ರೆ 10 ಕೋಟಿ ಬರಲ್ಲ, ಯಾಕಂದರೆ 1 ಕೋಟಿನೇ ನೀವು ಎಣ್ಸಿರಲ್ವಲ್ಲ. ಸೊ ಹಾಗಾಗಿ ನೀವು ಅದನ್ನು ಕಲ್ಪನೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೀವು ವಿಜುವಲೈಸ್ ಅದನ್ನು ಹೇಗೆ ಮಾಡೋದು ಅಂದರೆ ನಾನು ಆನ್ಲೈನ್ ಕ್ಲಾಸಲ್ಲೇ ಹೇಳ್ಕೊಡ್ತೀನಿ, ಅದ್ಭುತವಾಗಿ ಹೇಳ್ಕೊಡ್ತೀನಿ. ನೀವು ಕಣ್ಣು ಮುಚ್ಕೊಂಡು ನೀವು ಹಿಂಗೆ ಹಿಂಗೆ ನೀವು ಕಲ್ಪನಾ ಅದನ್ನು ಕಲ್ಪನೆ ಮಾಡ್ತಾಯಿದ್ರೆ ಅದು ಹಂಗೆ ಆಗಬೇಕು, ಅದೇ ಕಲ್ಪನಾ ಶಕ್ತಿ ಅಂತ ಹೇಳ್ತಾರೆ, ಗೊತ್ತಲ್ಲ? ಕಲ್ಪತರು ಅಂತ ಹೇಳ್ತಾರೆ. ಆ ಕಲ್ಪ ವೃಕ್ಷ ಅಂತ, ಆ ಕಲ್ಪ ವೃಕ್ಷವಾದ ಒಂದೇ ಒಂದು ವಸ್ತು ಇದೆ, ಅದು ಕಲ್ಪವೃಕ್ಷ ಅಂತಂದರೆ ತೆಂಗಿನ ಮರದ. ಆ ವಸ್ತುವನ್ನು ನೀವು ಇಟ್ಕೊಬಿಡ್ತು ಅಂತಂದರೆ ಸಾಕು, ನೀವು ಕೈಯಲ್ಲಿ ಹಿಡ್ಕೊಂಡು ನೀವು ಅಂದ್ಕೊಂಡಿದ್ದನ್ನು ಅದಾಗ್ಬಿಡುತ್ತೆ. ನಿಮ್ಮ ಒಂದು ಕಲ್ಪನಾ ಶಕ್ತಿ ಮತ್ತು ಆ ಒಂದು ವಸ್ತು ಕಲ್ಪವೃಕ್ಷ ಎರಡೂ ಮಿಕ್ಸ್ ಆಯಿತು ಅಂತಂದರೆ ನಿಮ್ಗೆ ಅದು 100%. ಅದನ್ನು ಹೇಗೆ ಅಂತ ನಾನು ಆನ್ಲೈನ್ ಕ್ಲಾಸಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ನಿಮ್ಮ ಪ್ರತಿನಿತ್ಯ ನೀವೇನು ವಿಜುವಲೈಸ್ ಮಾಡ್ತಾ ಹೋಗಿ, ಕಲ್ಪನಾ ಶಕ್ತಿನ ಕಲ್ಪನೆ ಮಾಡ್ಕೋತಾ ಮಾಡ್ತಾ ಮಾಡ್ತಾ ಮಾಡ್ಕೋತಾ ಕಲ್ಪನಾ ಶಕ್ತಿಯನ್ನು ಮಾಡ್ಕೊಳ್ಳಿ. ಈ ಕಲ್ಪನೆ ಮಾಡಿದ ತಕ್ಷಣ ಅದು ಬರಬೇಕು, ಅದು ಬರುತ್ತೆ, ಹಂಗೆ ಮಾಡ್ಕೊಳ್ಳಿ ಅಲ್ಲ. ಇದು ವಿಶೇಷವಾದಂಥ ಮನಿ ಸೂತ್ರದ ವಿಚಾರ. ಇನ್ನು ಇಷ್ಟಪಟ್ಟಿದ್ದು ತಕ್ಷಣ ಸಿಗಬೇಕಾ? ತಲೆನೇ ಕೆಡಿಸ್ಕೋಬೇಡಿ. ಈ ಕೆಲವೊಂದರ ವಸ್ತುಗಳನ್ನು ನೀವು ಮಿಶ್ರಣ ಮಾಡಿ ಹಣೆಗೆ ತಿಲಕ ಇಟ್ಕೊಳ್ಳಿ ಸಾಕು, ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಿದ್ದು ಸಿಕ್ಕೇ ಬಿಡುತ್ತೆ, ಗೊತ್ತಲ್ಲ? ಆ ತಂತ್ರವನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿನಯ್ ಯೋಗಿ ಗುರುಜಿ ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಹಾಕಿರೋಂಥ ಎಲ್ಲ ವೀಡಿಯೋಸು ಕೂಡ ನಿಮಗೆ ತಕ್ಷಣ ಬರುತ್ತೆ, ಗೊತ್ತಲ್ಲ? ಅದಕ್ಕೋಸ್ಕರ ನೀವೇನು ಮಾಡಬೇಕು, ಮೊದಲನೇದಾಗಿ ಇಷ್ಟಾರ್ಥ ಸಿದ್ಧಿಗೆ ನಿಮಗೆ ಇವೇನಿಲ್ಲ, ಅಷ್ಟಗಂಧ ಅಂತ ನಿಮಗೆ ಸಿಗುತ್ತೆ. ಎಲ್ಲಿ ಸಿಗುತ್ತೆ? ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಗ್ರಂಥಿಗೆ ಅಂಗಡಿ ಅಷ್ಟಗಂಧದ ಪೌಡರ್ ತಗೊಳ್ಳಿ, ಮತ್ತು ಶ್ರೀಗಂಧದ ಪೌಡರ್ ಅಂತ ಕೇಳಿ, ಅದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ತೆಗೆದುಕೊಂಡು ಬಂದು ನೀವೇನು ಮಾಡಿ, ಒಂದು ಕಮಲದ ಹೂವನ್ನು ತೆಗೆದುಕೊಂಡು ಬನ್ನಿ. ಅದನ್ನು ದೇವರ ಒಂದು ಫೋಟೋ ಅಥವಾ ದೇವರ ವಿಗ್ರಹದ ಮೇಲೆ ಇಟ್ಟು ಪೂಜೆಯನ್ನು ಮಾಡಿ. ಅದು ಆದ ನಂತರ ಅದು ಒಣಗುತ್ತೆ. ಆ ಒಣಗಿದಾಗ ಇನ್ನೂ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿದಾಗ ಫುಲ್ಲು ಅದು ಪೌಡ್ರ್ ಥರ ಆಗುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸಿಲೋ ಗಿಕ್ಸಿಲೋ ಏನೋ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡಿ ಈ ಮೂರನ್ನೂ ಕೂಡ ಹಾಕಬೇಕು, ಗೊತ್ತಲ್ಲ? ಅಶ್ವಗಂಧದ ಪೌಡ್ರು ಮತ್ತು ಶ್ರೀಗಂಧದ ಪೌಡ್ರು. ಇದನ್ನು ಏನು ಮಾಡಬೇಕು ಅಂತಂದರೆ ರೋಸ್ ವಾಟರಲ್ಲಿ ಮಿಕ್ಸ್ ಮಾಡಬೇಕು.
ಗೊತ್ತಲ್ಲ? ಈ ರೋಸ್ ವಾಟರ್ನ ಮಿಕ್ಸ್ ಮಾಡಿಬಿಟ್ಟು ಏನು ಮಾಡಬೇಕು ಅಂತಂದರೆ, ನೀವು ಅದನ್ನು ಎಡಗೈಗೆ ಹಾಕ್ಕೊಂಡು ಬಲಗೈಯಲ್ಲಿ ನೀವೇನು ಮಾಡಬೇಕು ಅಂತಂದರೆ ಲಕ್ಷ್ಮೀ ಮಂತ್ರವನ್ನು, ಗೊತ್ತಾ, ಅಥವಾ ನೀವೇನಂತಂದರೆ ಲಕ್ಷ್ಮಿಗೆ ಸಂಬಂಧಪಟ್ಟಂಥ ಹಾಡನ್ನಾದರೂ ಕೇಳಿ. ಭಾಗ್ಯದ ಲಕ್ಷ್ಮೀ ಬರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬರಮ್ಮ. ನೋಡಿ, ಮಂತ್ರಕ್ಕಿಂತ ಹಾಡು ಭಕ್ತಿಯನ್ನು ಉಂಟು ಮಾಡುತ್ತೆ, ಅದು ಪಾಸಿಟಿವ್ ಎನರ್ಜಿನೇ ಕ್ರಿಯೇಟ್ ಮಾಡುತ್ತೆ, ಗೊತ್ತಾಯ್ತಲ್ಲ? ಈಗ ಎಷ್ಟೊಂದು ಜನ ಮಂತ್ರ ಹೇಳ್ತಾರೆ, ಅರ್ಥ ಗೊತ್ತಿರಲ್ಲ, ಏನೋ ಹೇಳ್ಬೇಕು ಗಟ್ಟು ಮಾಡಿರ್ತಾರೆ, ಹೇಳ್ತಾರೆ, ಅದರಲ್ಲಿ ಭಕ್ತಿ ಅನ್ನೋಂಥದ್ದು ಕಡಿಮೆ ಆಗ್ಬಿಟ್ಟಿರುತ್ತೆ. ಅರ್ಥ ಮಾಡ್ಕೊಂಡು ಹೇಳೋರಿಗೆ ಮಂತ್ರ ಅದ್ಭುತ, ಬಟ್ ಅರ್ಥ ಮಾಡ್ಕೊಳ್ಳದೆ ಹೇಳೋಂಥವ್ರಿಗೆ ಅದು ಬರೀ ಒಂದು 20% ಅಷ್ಟು. ಅದಕ್ಕೋಸ್ಕರ ಭಕ್ತಿಯಿಂದ ಹಾಡನ್ನು ಹೇಳಿ, ಕೈಗೆ ಹಾಕ್ಕೊಳ್ಳಿ, ಎಲ್ಲನೂ ಕೂಡ ಮಂತ್ರಿಸಿ. ನೀವು ಹಾಡು ಹೇಳ್ತಾ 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 ಚೆನ್ನಾಗಿ ಮಂತ್ರಿಸಬೇಕು. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತವ್ರಿಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿತ್ತು ಅಂತ ಆಯಿತು ಅಂದರೆ 6 ತಿಂಗಳೊಳಗಡೆ ನಿಮಗೆ ಸಾಲ ಸೋಲಗಳು ತೀರೋಗ್ಬಿಡುತ್ತೆ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೇನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಮಕ್ಕಳಿಗೆ MBA ಅದು ಇದು ಮಾಡಬೇಕು ಅಂತಾರೆ, ಅದು ಆಗ್ತಾಯಿಲ್ಲ ಗುರುಗಳೇ, 7-8 ಲಕ್ಷ ಖರ್ಚಾಗುತ್ತೆ, ಮಕ್ಕಳು ಮದುವೆ ಮಾಡಬೇಕು, ಆಸ್ತಿ ಪಾಸ್ತಿ ಅಂತ ಮಾಡಬೇಕು, 20 ವರ್ಷದಿಂದ ಸಾಧಾರಣ ಜೀವನ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾರೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದೆಂಥದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ. ಗೊತ್ತಲ್ಲ? ಈ ಒಂದು ಹಣಕಾಸಿನ ಸಮಸ್ಯೆಗೆ ನೀವು ತಲೆನೇ ಕೆಡಿಸ್ಕೊಬಿಡಿ, ಯಾವತ್ತಿದ್ರೂ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಮಾಹಿತಿ. ಅಷ್ಟೇ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನೆಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ, ಗೊತ್ತಲ್ಲ? ಇದನ್ನು ನೇರವಾಗಿ ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ ಇದೆ ಅಂತ ನೀವು ಮರೆಯೋದಕ್ಕೆ ಹೋಗಬೇಡಿ, ಗೊತ್ತಲ್ಲ? ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಮಂತ್ರಿಸಿ ಅದನ್ನು ಒಂದು ಡಬ್ಬಿಲಿ ಹಾಕ್ಕೊಳ್ಳಿ, ಗೊತ್ತಲ್ಲ? ಸಂಕಲ್ಪ ಮಾಡ್ಕೊಳ್ಳಿ, ಲಕ್ಷ್ಮೀ ತಾಯಿ ನಮಗೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಸಂಕಲ್ಪ ಮಾಡಿ ಡಬ್ಬಿಲಿ ಹಾಕೊಳ್ಳಿ. ಪ್ರತಿದಿನ ಒಂದು ಸಂಕಲ್ಪ ಮಾಡಬೇಕು, ನಿಮ್ಗೆ ಏನಿದೆ ಇಷ್ಟ ಇದೆ ದೇವ್ರ ಮುಂದೆ ನಿಂತ್ಕೋಬೇಕು, ಕೇಳ್ಕೋಬೇಕು, ಹಣೆಗೆ ಹಚ್ಕೋಬೇಕು. ದೇವ್ರ ಮುಂದೆ ಕೇಳ್ಕೋಬೇಕು, ನಿಂತ್ಕೋಬೇಕು, ಕೇಳ್ಕೋಬೇಕು, ಹಣೆಗೆ ಹಚ್ಕೋಬೇಕು. ದೇವ್ರ ಮುಂದೆ ಕೇಳ್ಕೋಬೇಕು, ನಿಂತ್ಕೋಬೇಕು, ಹಚ್ಕೋಬೇಕು. ಇಷ್ಟು ಮಾಡ್ತು ಅಂತಂದರೆ ನೋಡಿ ಯಾವ ರೀತಿ ನಿಮ್ಗೆ ಇಷ್ಟಾರ್ಥಗಳು ಈಡೇರುತ್ತೆ ಅಂತ, ಗೊತ್ತಲ್ಲ? ಇದೆಲ್ಲ ತುಂಬ ದೈವಶಕ್ತಿ ಇರೋಂಥ ವಸ್ತುಗಳು, ಗೊತ್ತಲ್ಲ? ಯಾವಾಗಲೂ ನಿಮ್ಮ ಹತ್ರ ಅಷ್ಟಗಂಧ ಇರಬೇಕು, ಗೊತ್ತಲ್ಲ? ಈ ಅಷ್ಟಗಂಧ ಇತ್ತು ಅಂತಂದರೆ ಯಾವ ರೀತಿ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ನೋಡಿ. ನೀವು ಈ ಸ್ಟೇರಿಂಗ್, ಕಾರಲ್ಲಿ ಸ್ಟೇರಿಂಗ್ ಇರುತ್ತಲ್ಲ, ಆ ಸ್ಟೇರಿಂಗ್ ಮೇಲೂ ಕೂಡ ಈ ಒಂದು ಅಷ್ಟಗಂಧವನ್ನು ಹಾಕಿ ತುಂಬ ಎನರ್ಜಿ ಇರುತ್ತೆ, ಗೊತ್ತಲ್ಲ. ಕಾರು ಕೆಡೋದಿಲ್ಲ ಅಥವಾ ಬೈಕು ಕೆಡೋದಿಲ್ಲ, ಗೊತ್ತಲ್ಲ. ಮತ್ತು ಈ ಅಷ್ಟಗಂಧವನ್ನು ನೀವೇನು ಮಾಡಿ ಅಂತಂದರೆ, ನೀವು ಪ್ರತಿದಿನ ಹಣೆಗೆ ಹಚ್ಕೊಂಡು ಕೂಡ ತುಂಬ ಒಳ್ಳೆಯದು, ಪ್ರತಿದಿನ ಹಚ್ಕೊಂಡು ಒಳ್ಳೆಯದು. ಬಟ್ ಇದು ಇಷ್ಟಾರ್ಥ ಸಿದ್ಧಿಗೋಸ್ಕರ ಇದನ್ನೆಲ್ಲವನ್ನು ಮಿಶ್ರಣ ಮಾಡಿ ನೀವು ಹಚ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಾಗ್ತಾ ಬರುತ್ತೆ ಗೊತ್ತಲ್ಲ. ಯಾವುದೇ ರೀತಿಯಾದಂಥೊಂದು ಇಷ್ಟಾರ್ಥಗಳು ಕೂಡ ಪಟ್ಟಂತ ತಕ್ಷಣ ಆಗ್ಬಿಡುತ್ತೆ, ಗೊತ್ತಲ್ಲ. ಇದನ್ನು ಮಾಡ್ಕೊಳ್ಳಿ, ಇದೊಂದು ಅದ್ಭುತವಾದಂಥ ತಂತ್ರ. ಮತ್ತು ಯಾರ್ಯಾರಿಗೆ ಇಷ್ಟಾರ್ಥಗಳು ಈಡೇರಬೇಕು ಅವ್ರು ನಿಮ್ಮ ಇಷ್ಟಾರ್ಥಗಳನ್ನು ಬರೆದು, ನಿಮ್ಮ ಹೆಸರನ್ನ ಬರೆದು ಓಂ ಮಾರ್ಥಾಂಡ ರುದ್ರಾಯ ನಮಃ ಅಂತ ಸಂಕಲ್ಪವನ್ನು ಅಂದರೆ ನೀವು ಬರೆದು ಕಳಿಸಿ, ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವೆಲ್ಲ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅಂದ್ಕೊಂಡಿದ್ದೆಲ್ಲವೂ ಕೂಡ ನಿಮಗೆ ಈಡೇರುತ್ತೆ ಇಷ್ಟಾರ್ಥಗಳು. ಅಲ್ಲ, ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಮತ್ತು ಯಾರ್ಯಾರು ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡಿರ್ತೀರೋ ಅವರೆಲ್ಲ ಆದಷ್ಟು ಬೇಗ ಅದನ್ನು ತೆಗೆದುಕೊಳ್ಳಿ. ಯಾಕಂದರೆ ಈ ಒಂದು ಅಷ್ಟಲಕ್ಷ್ಮಿ ಅಂತ ತುಂಬ ಅಂದರೆ ತುಂಬ ಈ ಅಕ್ಷಯ ತೃತೀಯದಲ್ಲಿ ನೀವೇನಾದ್ರು ಇಟ್ಟು ಪೂಜೆ ಮಾಡ್ತು ಅಂದರೆ 10 ಯಂತ್ರದಷ್ಟು ಈಕ್ವಲು ಈ ಒಂದು ದಿನ ತಗೋತು ಅಂತಂದರೆ ಗೊತ್ತಲ್ಲ, ಯಾವ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ ಗೊತ್ತಲ್ಲ, ಅದನ್ನ ಇಟ್ಟು ಪೂಜೆ ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ತಂತ್ರದ ವಿಚಾರ.